ಅಲ್ವೇವ, ನೀನು ಏನವ ನೀನು ಅಲ್ಲೆಲ್ಲ ಕಡಿಗೆ ಆ ಥರ ಎಲ್ಲ ಮಾತಾಡ್ಬಿಟ್ಟಲ್ಲ ನೀನು.
ಇಲ್ಲ ಬರದ್ದು ಏನು ಮಾತಾಡೈತಿ?
ಏನು ಮಾತಾಡೈತಿ ಅಂತಿ, ನೋಡಿದ್ರೆ ಎಲ್ಲ ಮಾತಾಡಿರ್ತಿ. ನಿಂಗೆ ಯಾಕೆ ಬೇಕಿತ್ತು ಅಂತ ನನ್ಗೆ ಅದೇ ಅರ್ಥ ಆಗೋಲ್ತ. ನೀನು ಏನು ಭಾಳ ಒಂಥರ ಮಾತಾಡ್ತೀಯವ ನೀನು, ಕರೆನ ಬೇವತ್ತಾಗ. ಅಲ್ಲಿ ನೋಡಿದ್ರೆ ಅವ್ರ ಇದ್ರಿಗೆ ಬೇಕಂತ ಹಳೆ ಸೀರೆ ಉಟ್ಕೊಂಡು ಬಂದು ನಿಂತಿ.
ಯಪ್ಪ, ಈಗ ಬೆಳಗ್ಗೆ ಎದ್ದು ಅದರ ಅಡಿ ತಕೊಂಡು ನಿಲ್ಬೇಡ. ಹೌದು, ನನಗೆ ಉಟ್ಕೊಳಕ್ಕೆ ಇಷ್ಟ ಇದ್ದಿಲ್ಲ, ಇನ್ನೇನು ತಂಗದಿ ತಂಗೆ ಬೇಜಾರಾಗಿತ್ತು.
ಓ ಬಂಗಾರ, ಇದು ರೀ ಬಂದ್ರನ ನಿಮಗೆ ಇದು ಕೊತ್ತಂಬರಿ ತರ ಕೇಳಿದ್ನಲ್ಲ, ತರ್ಲಿಲ್ಲ?
ಇಲ್ಲ ಮರೆಯ, ಕೊತ್ತಂಬರಿ ಇಲ್ಲ.
ಅಯ್ಯೋ ಅತ್ತಿಯಾರ, ಒಂದೇಟಿ ಕುಸಿನ ಕರ್ಕೋರಿ, ಚುಮ್ಮರ್ ಮಾಡತ್ತೇನೆ.
ಹ್ಞೂ ಕೊಡಿಲ್, ಕರ್ಕೋತೇನೆ. ಆ ಚುಮ್ಮರಿ ನಂಗೆ ತೋಸಿದ್ ಮಾಡುವ.
ತೋಸಿದ್ ಮಾಡ್ಬೇಕಾ? ಸರಿ ರೀ, ನಂಗಾರ ತೋಸಿದ್ವ ಮಾಡ್ಬಿಡ್ತೇನೆ, ತಿಂತಿರಲ್ಲ.
ಅಲ್ಲ, ನನಗೆ ಕರುಮ್ ಕರುಮ್ ಬೇಕಾಗಿತ್ತು ಮರೆಯ.
ಅಯ್ಯ, ಒಬ್ರಿಗೊಂದು ಒಬ್ರಿಗೊಂದು, ನನಗಿನ್ನೂ ಅಂಗಡಿಗೆ ಹೋಗ್ಬೇಕಲ್ರಿ, ಟೈಮ್ ಆಕತಿ. ಸರಿ ಆತ್, ಪಲ್ಯ ಮಾಡಿ ನಿಮ್ಗೆ ಕರಮ್ ಕರಮನ್ನು ಕಲಿಸ್ತೇನೆ, ಅಮ್ಮ ಅತ್ತಿಯರಿಗೆ ತೋಸಿದ್ ಕಲಿಸ್ತೇನಲ್ಲ, ಅವನ್ನ ನಾವು ತಿಂದು ಹೋಗ್ತೇನೆ ತಗೋರಿ. ಏನು ಮಧ್ಯಾಹ್ನಕ್ಕೆ ಅಡ್ಗಿನ ಅತ್ತಿಯರ ಬಿಸಿಯನ್ನ ಮಾಡೇನಿ, ಬಿಸಿಯನ್ನ ಮಾಡೇನಿ. ಆಮೇಲೆ ಇದು ಏನದು ಸಾರು ಮಾಡೇನಿ ಬೆಳಗ್ಗೆ ದೌಡದ್ದು. ಆ ಪಲ್ಯಕ್ಕೆ ಅವ್ರಿಕಾಯಿ ಪಲ್ಯ ಮಾಡಿಟ್ಟೇನಿ, ಒಂದೆರಡು ಚಪಾತಿ ಹಿಟ್ಟು ನಾದಿಟ್ಟೇನಿ, ಅದನ್ನ ನೀವೇ ಮಾಡ್ಕೋಬೇಕ್ರಿ ಅತ್ತಿಯರ.
ಆಯವ, ನನ್ಗೆ ಅಡ್ಗೆ ಮನ್ಯಾಗ ಹೋಗಿ ಮೊದ್ಲು ನಂಗೆ ಮಾಡ್ಕೊಳಕ್ ಆಗಲ್ಲ, ಎಲ್ಲ ರೂಢ ತಪ್ಪಿದಂಗೆ ಆಗ್ಬಿಟ್ಟತಿ. ಅದ್ನೇಲ್ ಚಪಾತಿ ಮಾಡ್ಕೊಳಕ್ ಹೋಗ್ಲಿ, ಅನ್ನ ಉಣ್ತೇನೆ ಬಿಡು, ನಡಿತೈತಿ. ದಿನ ಹಿಂಗೆ ಮಾಡಿನ ಮ್ಯಾಗ ರಾತ್ರಿ ಚಪಾತಿ ರೊಟ್ಟಿ ಏನ ಇದ್ರು ಒಂದಿನ ಚಪಾತಿ ಒಂದಿನ ರೊಟ್ಟಿ ಮಾಡೋಣ. ಮಧ್ಯಾಹ್ನ ಮಾತ್ರ ಬರೀ ಅನ್ನ ಸಾರು ಊಟ ಮಾಡ್ತೇನೆ ನಾನು, ನಡಿತೈತಿ ನನಗೆ. ಏನು ನಂಗೇನು ಅದ ಬೇಕಾ ಇದ ಬೇಕಾ ಅನ್ನಂಗಿಲ್ಲ. ರಾತ್ರಿನ ಮಾಡುವ ಹೊತ್ನ್ಯಾಗ ಒಂದು ಎರಡು ರೊಟ್ಟಿ ಬೇಕಾದ್ರೆ ಹೆಚ್ಚಿಗೆ ಮಾಡು, ಇಲ್ಲ ಎರಡು ಚಪಾತಿ ಹೆಚ್ಚಿಗೆ ಮಾಡು, ಮೆತ್ತಗೆ ಹಾಳಾಗ ಹಾಕಿಟ್ವಿ ಅಂದ್ರೆ ಮೆತ್ತಗಿರ್ತಾವ, ಅವನ್ನ ಮರ್ಯಾದೆನಕ್ಕೆ ತಿಂತಾನೆ.
ಹಂಗೆ ಮಾಡ್ರಿ ಅತ್ತಿಯರ. ಸರಿ ಹಂಗಾರೆ ಇವತ್ತೊಂದಿನ ಸ್ವಲ್ಪ ಅನ್ನ ಸಾರ ಉಂಡ್ರಿ. ಇಲ್ಲ ಆತಂದ್ರೆ ಹೋಗು ಮಾಟ ಅಂದ್ರೆ ಒಂದೆರಡು ಚಪಾತಿ ಉದ್ದು ಬೇಸಿಟ್ಟು ಹೋಕ್ಕೇನೆ ನಿಮ್ಗೆ.
ನೀವಿಬ್ರು ಎಲ್ಲಿ ತಿಂತೀರಿ?
ಅಲ್ಲೇ ನಮ್ಮ ಅಂಗಡಿ ಮಾಡ್ಯಾವಲ್ಲ, ಅದ್ರ ಬಾಜುಕ್ಕೆ ಒಂದು ಸಣ್ಣ ಹೋಟ್ಲಿಲ್ಲ, 25 ರೂಪಾಯಿ ಬರೀ ಪಲಾವ್ ಅಲ್ಲೇ, ಎಷ್ಟು ರುಚಿ ಇರ್ತೈತಿ. ಅಲ್ಲೇ ಒಂದೊಂದು ಪಲಾವ್ ತೊಗೊಂಡ್ಬಿಡ್ತೇವೆ ತಗೋರಿ ಇಬ್ರು. ಹೌದಿಲ್ಲ ಏನ್ರಿ, ನೀವು ತಿಂತೀರಲ್ಲ ಪಲಾವ್?
ಹಾಂ ಹೌದು ತೋವೆ, ನಾವಲ್ಲೇ ಪಲಾವ್ ತಿಂದ್ಬಿಡ್ತೇವೆ ಅಂತ ನಡಿತೈತಿ. ಏನು ಇದು ನೀ ಊಟ ಮಾಡಿಬಿಡು.
ಹ್ಞೂ ಹೋಟೆಲಿಂತ ದಿನ ಒಂದಕ್ಕೂ ಅಲ್ಲ, ನೀವು ಬಿಸಿ ಬಿಸಿ ಪಲಾವ್ ತಿಂದಿಲ್ಲ, ನನಗೆ ಬೆಳಗ್ಗೆ ಮಾಡಿಟ್ಟು ತಾಣ ನಾನು ಉಣ್ಬೇಕಲ್ಲ ನಾನು.
ಅಲ್ಲ ಅತ್ತಿಯರ, ಹಂಗಾರ ಹಿಂಗೆ ಮಾಡ್ರಿ, ನಾಳಿಂದ ಅಕ್ಕಿ ತೊಳೆದಿಟ್ಟೋಕೇನಿ, ಬಿಸಿಯನ್ನ ನೀವು ಉಣ್ಣು ಹೊತ್ನ್ಯಾಗ ಹಚ್ಚಿಟ್ಕೋರಿ. ಅಕ್ಕಿನೂ ತೊಳೆದಿಟ್ಟ ಹೋಗಿರ್ತೇನೆ, ತೊಳೆದ ಕುಕ್ಕರ್ಗೆ ಹಾಕಿ ಉಪ್ಪಾಕಿ ಇಟ್ಟಿರ್ತೇನೆ, ಬರೀ ಹಚ್ಚೋದಷ್ಟ ನೋಡ್ರಿ ಒಲಿ. ಹಂಗಾರ ನಾಳೆ ನೀವು ಉಣ್ಣಕ್ಕಿಂತ ಒಂದು 10-15 ನಿಮಿಷ ಮುಂಚೆ ಹಚ್ಚಿಬಿಟ್ರೆ ಸಿಟಿ ಬಂದ್ಬಿಡ್ತೈತಿ. ಹಂಗೆ ಮಾಡಿಬಿಡ್ರಿ ಅತ್ತಿಯರ.
ಹ್ಞೂ ಆಯ್ತು ತಗೋರವ, ಹಂಗೆ ಮಾಡ್ತೇನೆ. ಈಗ ಬೆಳಗ್ಗೆ ಎದ್ದೆಲ್ಲ ಮಾಡಿ ಎಲ್ಲ ಮತ್ತೆ ಆತು. ನಾಳೆಯಿಂದ ಹಂಗೆ ಮಾಡಿ ಅಕ್ಕಿ ತೊಳೆದಿಡು, ನಾನು ಉಣ್ಣೋ ಟೈಮಿಗೆ ಹತ್ಕೋತೇನೆ. ಒಂದಿಟ್ಟು ನಾನು ಬಿಸಿಯದ ಉಣ್ತೇನೆ.
ಹ್ಞೂ ಆತ್ರಿ ಅತ್ತಿಯರ.
ಅಲ್ಲ, ಈಗೇನ ಆತು, ಈಗ ಕೂಸಿನ ಕರ್ಕೊಂಡು ಹೆಂಗೆ ಹೋಕ್ಕಿ ಅಂಗಡಿಗೆ, ಆ ಸೀರೆ ಅಂಗಡಿಯಾಗ?
ನಾನು ಇರ್ತೇನಲ್ಲವ, ಆಕಿ ಬೇರೆ ರೊಕ್ಕ ಇಸ್ಕೊಳಕಷ್ಟ ಕುಂದ್ರಲಿ ಸಾಕು, ಕುಸಿನ ಕರ್ಕೊಂಡು ನಾನೆಲ್ಲ ಇದು ಸೀರೆ ತೋರ್ಸೋದು ಮಾಡೋದು ದುಡ್ಡು ಇಸ್ಕೊಳ್ಳೋದು ನಾ ಮಾಡ್ತೇನೆ. ಮತ್ತು ಹಂಗೆ ಯಾರು ಲೇಡೀಸ್ ಹೆಣ್ಮಕ್ಳದು ಬರ್ತಾರಲ್ಲ, ಹಂಗೇನಾರ ತೋರ್ಸೋದು ಮಾಡಿದ್ರೆ ನಾವು ಒಟ್ಟು ಎತ್ಕೊಂಡೆ ಅಂದ್ರೆ ಆಕಿ ತೋರಿಸ್ತಾಳ ಅಷ್ಟೇ.
ಓ ಹ್ಞೂ, ಭಾಳ ಮಂದಿ ಬಂದ್ರಪ್ಪ, ಒಬ್ರಿಗೆ ಆಗ್ಲಿಲ್ಲಪ್ಪ ಅವಾಗ.
ಅಯ್ಯೋ ಅವ್ವ, ಹಂಗೂ ಆಕ್ಕತಿ, ಏನು ದೊಡ್ಡ ಆಗದಲ್ಲ, ನಮ್ದೇನು ದೊಡ್ಡ ಅಂಗಡಿ ಅಲ್ಲ, ಸಣ್ಣ ಅಂಗಡಿ, ನಾವು ಒಬ್ಬ ತೋರ್ಸೋದು ಸಾಕು. ಈಗ ಏನು ಮಾಡ್ತೀವಿ ಅಂದ್ರೆ ಬೇಕಾದ್ರೆ ಯಾರು ಒಬ್ರನ್ನ ಇಟ್ಕೊಳ್ಳೋದಾದ್ರೆ ಕೆಲ್ಸಕ್ಕೆ ಇಟ್ಕೊಂಡ್ರಾತು, ಮತ್ತೇನೈತಿ?
ಅಲ್ಲ, ನಾನು ಬಂದ್ಬಿಡ್ಲೇನ ಅಂಗಡಿಗೆ ದಿನಾನು? ಹೌದಿಲ್ಲ? ಮತ್ತೆ ಯಾಕೆ ಯಾರನ್ನಾರ ಕೆಲ್ಸಕ್ಕೆ ಇಟ್ಕೊಂಡು ಅವರಿಗೆ ಒಂದು 10-12 ಸಾವಿರ ರೂಪಾಯಿ ಪಗಾರ ಕೊಡ್ಬೇಕು ಮತ್ತೆ, ಹೌದಿಲ್ಲ? ಸುಮ್ಮನೆ ಅದೆಲ್ಲ ಮಾಡೋದಕ್ಕಿಂತ ನಾನು ಬಂದ್ಬಿಟ್ಟೆ ಅಂತಂದ್ರೆ ಸೀದ್ ನಾನು ಮತ್ತೆ ನಾನು ಒಟ್ಟು ಖುಷಿನ ಎತ್ಕೋತೇನೆ. ಬೇಕಾರೆ ಆಕೆ ಹಾಲು ಕುಡಿಸಿ ಕುಡಿಸಿ ಕೊಡ್ಲಿ, ನಡಿತೈತಿ. ನೀವಿಬ್ರು ಸೀರೆ ತೋರಿಸ್ಕೊರ್ರಿ ಬಂದರಿಗೆ. ಗಲ್ಲೆದಾಗ ನಾ ಕುಂದಿರ್ತೇನೆ ರೊಕ್ಕ ಇಸ್ಕೊಳಕ ಬೇಕಾರ. ಇಲ್ಲ ರೊಕ್ಕನೂ ನೀವೇ ಇಸ್ತಿಟ್ವರ್ರೇಪ್ಪ, ನಮಗೆ ಎದಕ್ಕೆ ಬೇಕಾಯ್ತಿ ರೇತನ? ಅಲ್ಲ, ಖುಷಿನ ಕರ್ಕೋತೀನಿ ಆರಾಮ, ದಿನ ಹೋಗ್ಬಿಡು ನಾನು ಮೂರು ಮಂದಿ ಅಂತ.
ಹೌದವ, ನೀ ಹೇಳೋದು ಬರಬರಿನೇ. ನೋಡಂತಡಿ, ಇವತ್ತು ಹೋಗಿ ಬರ್ತೇವೆ ಅಂಗಡಿಗೆ, ನೋಡೋಣ. ಹಂಗೆ ಮೂರು ಮಂದಿ ಹೋಗೋದಾತಂದ್ರೆ ಹೋಗೋಣಂತ. ಈಗ ಸದ್ಯಕ್ಕೆ ಯಾವುದು ಹಬ್ಬಿಲ್ಲ, ಮೊನ್ನೆ ದೀಪಾವಳಿಗೆ ಗದ್ದಲಾಗಿ ಮುಗಿದಿರ್ತೈತಿ, ಮುಗಿತಲ್ಲ. ಅದಕ್ಕೆ ನಾ ಅಂತೀನಿ, ಈಗ ಹಂಗೆ ಮಾಡಂತೋಬೆ, ಈಗ ಇವತ್ತು ಹೋಕ್ಕೇವಿ ಇವತ್ತು ಇಬ್ರು. ಹೋದ್ಮೇಲೆ ಯಾಕೆ ಮನ್ಯಾಗ ಅಡಿಗೆ ಐತಿ, ಊಟ ಮಾಡು. ಅಲ್ಲಿ ಗಿರಾಕಿ ಹೆಂಗೆ ಬರ್ತಾರ ಏನು ಎತ್ತ ನೋಡ್ಕೊಂಡು ನಾಳೆ ಮೂರು ಮಂದಿ ಹೋಗೋದಾದ್ರೆ ಮೂರು ಮಂದಿ ಹೋಗೋಣಂತ.
ಹ್ಞೂ, ಆಗ್ಲಿ ಹೇಳಪ್ಪ. ಸರಿ, ಹೋರ್ ಹೋರಿ, ನಾಷ್ಟ ಗಿಷ್ಟ ಮಾಡ್ಕೊಂಡು ತಯಾರಾಗಿ ಹೋಗ್ರಿ, ಹೊತ್ತಾಕತ್ ಮತ್ತೆ. ಒಟ್ಟು ಈ ಮನ್ಯಾಗ ಒಂಥರ ಹೆಂಗಾಗೈತೆ ಅಂದ್ರೆ ನಮ್ಮ ಬಾಳೆನ ಒಂಥರ ಬೆಂಗುಡಿಗೆ.
ಅಲ್ಲ ಅತ್ತಿಯರ, ನಿಮಗೊಂದು ಮಾಡ್ಸೋಣ ಅಂತ. ನೀವು ನಮ್ಮ ಅಲ್ಲ, ನನ್ಗೊಂಥರ ತಾಯಿ ಜಗದಾಗ ನಿಂತೀರಿ, ನಿಮಗೆ ಮಾಡಿಸ್ಲಿಲ್ಲ ಅಂದ್ರೆ ಹೆಂಗೆ ನಾನು? ಅದಕ್ಕೆ ನೀವು ಪದಕದ ಸರ ಇಷ್ಟಪಡ್ತೀರಾ ಏನ ತೋಡೆ ಮಾಡಿಸ್ಕೊಡ್ಲ ಹೇಳ್ರಿ. ಅಯ್ಯೋ ಬೇಡವ, ನಾನು ಯಾವ ಪದಕದ ಸರ ತೋಡೆ ಗಿಡ ಏನು ಬೇಡ, ನೀ ಸುಮ್ಮನಿರು.
ಆಹಾ, ಏನು ಅತ್ತಿ ಸೊಸಿ ಮೊಮ್ಮಗ ಕುಂತ ಬಿಟ್ಟಿರಿ.
ಬರ್ರಿ ಕಮಲವಕ್ಕಾರ, ಬರ್ರಿ. ಬಾರ ಕಮಲವ್ವ. ಏನವ ಅಪರೂಪಕ್ಕೆ ಬಂದ್ಬಿಟ್ಟಿ ನೀನು, ಒಟ್ಟ ಮನೆ ಕಡೆ ಹಾದೇ ಇಲ್ಲಿ ಕಡೆ ಏನೋ ಒಟ್ಟು ಗೊತ್ತಿಲ್ಲ. ಆ ಒಟ್ಟ ಬಂದೇ ಇಲ್ಲ. ಅದು ನಿನ್ ಸಸಿ ಬೇರೆ ಅದೇನೋ ಕೆಲಸ ಮಾಡತ್ತಾಳಂತಲ್ಲ ಈಗ ಸೀರೆ ಅಂಗಡಿ, ನಮ್ಮ ಶಾಂತ ಅಂದ್ಲ.
ಸೀರೆ ಅಂಗಡಿ ಮಾಡಕತ್ತಾಳವ. ಆವಾಗ ಉಪ್ಪಿನಕಾಯಿ ಹಪ್ಪಳ ಮಾಡ್ಬೇಕಂದ್ವಿ, ಬೇಡ ಅಂತೇಳಿ ಮತ್ತೆ ಸೀರೆ ಅಂಗಡಿನೇ ಮಾಡಿದ್ರಾತಂತ ಅದನ್ನೇ ಮಾಡಕತ್ತಾಳ ಈಗ. ಹೆಂಗ ಒಟ್ಟು ಒಂದು ಏನ ದುಡಿಯಾಕ ಒಂದು ದಾರಿ ಆಗ್ಬೇಕಲ್ಲವ ಮತ್ತೆ, ಹೌದಿಲ್ಲ? ಮನ್ಯಾಗ ಕುಂತ್ರ ನಡೆಯಂಗಿಲ್ಲ.
ಅದು ಕರೆ ಅನ್ನ.
ಈಗೇನ ಬೇಡ ಬೇಡ ಅನ್ನತ್ತಿದ್ದಿಲ್ಲವ, ಏನೋ ಜೋರ್ ಮಾತುಕತೆ ನಡೆದಿತ್ತು.
ಏನಿಲ್ಲ ಬಿಡ, ನಮ್ಮ ಶಾಂತವ ದುಡಿಯಾಕತ್ತಿ ಈಗ ಸುಮಾರು ದಿನನೇ ಆತಲ್ಲ, ಹಂಗಾಗಿ ಅತ್ತಿಯರ ನೀವು ನಂಗೆ ಎಲ್ಲದಕ್ಕೂ ಬೆನ್ನೆಲುಬಾಗಿ ನಿಂತೀರಿ, ಎಷ್ಟು ನನಗೆ ಸಾಥ್ ಕೊಟ್ಟಿರಿ. ಈಗ ನಿಮಗೆ ಅಂತ ಒಂದು ನನಗೆ ಯಾಕೋ ಬಂಗಾರದ್ದು ಒಂದು ಸರ ಮಾಡಿಸ್ಬೇಕು ಅಂತ ಆಸೆ ಆಗೈತಿ, ಬಳಿ ಮಾಡಿಸ್ಲೆ ಸರ ಮಾಡಿಸ್ಲೆ ಅಂತ ಕೇಳಾಕತ್ತಾಳ. ಬ್ಯಾಡ ಅಂತ ಹೇಳಿದ್ರು ಕೇಳೋಳ.
ಏನೋ ಅತ್ತಿಗೆ ಬಂಗಾರದ ಸರ ಬಳಿ ಮಾಡಿಸ್ಕೊಡ್ಬೇಕು ಅಂತ ಸೊಸಿ ವಿಚಾರ ಮಾಡಕತ್ತಾಳ. ಪುಣ್ಯ ಮಾಡ್ಯಾಳ ಬಿಡು ನಮ್ಮ ಮಂಜುಳಕ್ಕ. ಪುಣ್ಯ ಮಾಡಿ ಬಿಡ ಮಂಜುಳಕ್ಕ, ನಶೀಬ್ ನಿಂದು ಚಲೋ ಅಲ್ಲನ? ಹ್ಞೂ ಅಂತ ಹೇಳು, ಅದ್ರಾಗ ಏನೈತಿ? ಸರನಾರ ಮಾಡಿಸ್ಲಿ, ಬಳಿಯಾರ ಮಾಡಿಸ್ಲಿ, ಇಲ್ಲ ಎರಡೂ ಮಾಡಿಸ್ಲಿ, ಏನಾಗದೈತಿ?
ಒಲ್ಲೆಯವ್ವ ಬೇಡ. ಅಲ್ಲ, ಏನು ಸಣ್ಣ ಹುಡುಗಿನ ನಾನು ಅವನ್ನೆಲ್ಲ ಹಾಕೊಳಕ? ಯಾವ ಊರೋಗು ಕಾಡ್ಬಾ ಅಂತತಿ, ಇಲ್ಲೇ ಬಿದ್ದಿರ್ತಾನೆ ಯಾವಾಗ ನೋಡಿದ್ರೆ. ಎದಕ್ ಬೇಕೇವ ಬಂಗಾರ ಬೆಳ್ಳಿ ಆಸೆನೇ ಇಲ್ಲವ ನನಗೆ. ಎಲ್ಲ ಹಾಕೊಳ್ಳೋ ವಯಸ್ಸಿಗೆ ಹಾಕೊಂಡು ಮುಗ್ಸೇನಿ. ಅಷ್ಟಕ್ಕೂ ನನ್ನ ಹತ್ರ ಏನು ಇಲ್ಲ ಅನ್ನಂಗಿಲ್ಲ, ಅದಾವಪ್ಪ ನನ್ನ ಬಳಿ ಪಾಟ್ಲಿ ಬಿಲ್ವಾರ ಅದಾವು. ಆಮ್ಯಾಗ ಅದೇನದು ನನ್ಗೆ ಅವಲಕ್ಕಿ ಸರ ಪತ್ಕ ಸರನೂ ಐತಿ, ಮತ್ತೆ ಅದಕ್ಕೆ ಇವೆಲ್ಲ ಬೇಕಂತ.
<laughs> ಶಾಂತವ, ನೀ ಏನ್ ತಲೆ ಕೆಡಿಸ್ಕೋಬೇಡ, ನೀನು ಮಾಡಿಸ್ಕೊಡು, ಹಾಕೊಂತಾಳ. ನೀನು ಮೊದ್ಲ ಕೇಳಕತ್ತಿಯಲ್ಲ, ಅದಕ್ಕೆ ಹಂಗೆ ಬೇಡ ಅನ್ನಕತ್ತಾಳಕಿ ಮಂಜುಳಕ್ಕ. ನೀ ಮಾಡಿಸ್, ನೀನ ಹಾಕೊಂತಾಳ.
ಏ ಬೇಡ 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 ಬೇಡ, ನಾ ಹೇಳ್ತೀನಿ ನೋಡು, ನಾನು ಬೇಡ ಅಂದ್ಮೇಲೆ ಮತ್ತೆ ಮಾಡಿಸ್ಬೇಡವಾ, ನೀನೇ ಮಾಡ್ಸಕ್ಕೋ ವಯಸ್ಸಿನಕಿ, ನಾಲ್ಕಾರು ಕಡೆ ಅಡ್ಡಾಡ್ತಿ, ಏನು ಎಲ್ಲಾದ್ರೂ ಹೋಗ್ತಿ ಬರ್ತಿ, ನೀನು ಯಾಕೆ ಇದು ಮಾಡ್ತಿ, ನೀ ಇನ್ನು ಮಾಡ್ಸಕ್ಕೋ ರೇವ, ನನ್ಗದೇ ಖುಷಿ. ಅತ್ತಿಯರ ನಾನು ಮಾಡ್ಸಂಗೆ ಮಾಡಿಸ್ತೇನೆ.
ತೋಡೆ ಮಾಡಿಸ್ತೇನೆ ತಗೋರಿ. ಪಾಟ್ಲಿ ಬಿಲ್ವಾರ್ ಅದಾವಲ್ಲ ನಿಮ್ಮ ಹೆಂಗಿದ್ರು, ತೋಡೆ ಇಲ್ಲ. ತೋಡೆನ ಮಾಡಿಸ್ತೇನೆ. ಎಲ್ಲಾರ ಇಬ್ರು ಕೂಡ ಹೊಂಟಾಗ ನೀವ ಹಾಕೋರಿ. ಒಬ್ಬೇಕೆ ಅಕಸ್ಮಾತ್ ಎಲ್ಲಾರ ಹೊಂಟೆ ಅಂದ್ರೆ ನಾ ಹಾಕೋತೇನಂತೆ. ಆದ್ರೆ ನಿಮಗಾಗಿ ನಿಮ್ಗೆ ಎಂಥವ್ ಬೇಕಂತಾವ ಮಾಡಿಸ್ಕೊಡ್ತೇನೆ ನಾನು. ಏನಂತೀರಿ? ಆಯ್ತವ, ನಾ ಬ್ಯಾಡ ಅಂದ್ರೆ ಎಲ್ಲಿ ಕೇಳ್ತೀನಿ ನೀನು, ಮಾಡಿಸೋಲಿ. ಸಮಾಧಾನ ಮಾಡ್ಕೊರಿ, ಆರಾಮಾಗಿ ಇರ್ರಿ. ಒಂದು 4 ದಿನ ಇದ್ದು ಇದಿಲ್ಲಿದೆಲ್ಲ ಬಗೆಹರಿಸ್ಕೊಂಡು ಅಲ್ಲಿದೆಲ್ಲ ಆಮೇಲೆ ಹೋಗುವಂತ್ರಿ. ಏನು ಸಮಾಧಾನನ ಏನಂತಾಗ ಸಾಕಾಗಿ ಹೋಗ್ಬಿಟ್ಟದ್ ಬಿಡ್ರಿ. ಏನು ಮಾಡೋಕ್ಕಾಕತ್ ಹೇಳ್ರಿ, ಮಕ್ಳು ಮಾತು ಕೇಳಂಗಿಲ್ಲ ಅಂತಂದ್ರೆ ಇಂಥ ಮಕ್ಳು ತೊಗೊಂಡು ಏನು ಮಾಡ್ಬೇಕು? ಎಷ್ಟು ಹೇಳಿದೆ ನಾನು, ಎಷ್ಟು ಹೇಳಿದೆ, ನನ್ನ ಮಾತಂದ್ರೆ ಕಿಮ್ಮತ್ತಿಲ್ದಂಗೆ ಮಾಡಿಬಿಟ್ರು. ಏನು ಮಾಡ್ತೀರಿ ಹೇಳ್ರಿ.
ಅವಾಗೆಲ್ಲ ಎಷ್ಟು ಹೇಳಿದ್ವಲ್ಲ ನಾವು, ಎಲ್ಲಿ ಕೇಳಿದ್ರು ನಮ್ಮ ಮಾತು?
ಅವ್ವ ಯಾವಾಗ ಬಂದಿ? ಓ, ನೀ ಕೆಲ್ಸಕ್ಕೆ ಹೋಗಿದ್ದೇನವ ಅಂದ್ರೆ ಕೆಲ್ಸಕ್ಕೆ ಹಿಂಗೆ ಹೊಂಟಾಳ ಬ್ಯಾಡಂದ್ರು ಏನಮ್ಮ ಕೈಯಾಗ ಹೊಸ್ ನಾಲ್ಕು ರೊಕ್ಕಕ್ಕೆ ಮನ್ಯಾಗ ಕುಂದ್ರ ಬದ್ಲಿ ಹೊಕ್ಕನಿ ಹೊಕ್ಕನಿ ಅಂತ ಹೊಂಟಾಳ, ಅಲ್ಲಿ ಬರೀ ಹೆಣ್ಮಕ್ಳು ಇರ್ತಾರೆ ಕೆಲ್ಸಕ್ಕೆ ಅಂಥದ್ದು ಅಂದ್ರು. ಅದಕ್ಕೆ ಸುಮ್ಮನೆ ಅದೇ. ನಾ ಬಂದು 1-3 ಗಂಟೆ ಸಂಜೆಗೆ ಬಂದೆ ನೋಡುವ. ಹೌದಾ? ಯಾಕವ್ವ ಒಬ್ಬಾಕಿ ಬಂದೇನ? ಅಪ್ಪ ಬರಲಿಲ್ಲ? ಇಲ್ಲವ, ನಿಮ್ಮಪ್ಪ ಬರಲಿಲ್ಲ. ಯಾವ ಮಕ ಇಟ್ಕೊಂಡ್ ಬರ್ತಾರೆ ಹೇಳಿ ನೋಡೋಣ. ಯಾಕವ್ವ ಏನಾತ್ ಅಂತದ ಮಕ ಇರ್ಲಾರ್ದಂಥದ್ದು ಏನಾಗೈತಿ? ಏನಾಯ್ತು? ಜಗಳ ಗಿಗಳ ಮಾಡಿದ್ರಿ ಮನ್ಯಾಗ? ಗೊತ್ತಲ್ಲ ನಿನಗೆ, ನಿಮ್ಮ ತಮ್ಮನ ಹೆಂಡ್ತಿ ಹಂಗೆ ಜಗಳ ತಂದು ಹಚ್ಚಿಬಿಟ್ಟಾಳ, ತಾಯಿ ಮಗ್ಗ ಆಗ್ಲಾರ್ದಷ್ಟು. ಯಾಕವ್ವ ಏನಾತು? ಆಗಾಕ ಏನೈತೆ ಇವ ಎಲ್ಲ ಮುಗ್ದ ಹೋತ. ನಿನಗೆ ಗೊತ್ತಲ್ಲ ಹೆಂಗದನ ನಿಮ್ಮಪ್ಪ ಅಂತೇಳಿ. ಗಂಡ ಮಗ ಅಂದ್ರೆ ಸಾಕು ಮುಗೀತು, ಅವ ಏನು ಹೇಳಿದ್ರು ಸಹಿ, ಅವ ಏನು ಹೇಳಿದ್ರು ಅದೇ ಆಗ್ಬೇಕು, ಹಂಗಿರೋದ ನಿಮ್ಮಪ್ಪ. ಹೆಣ್ಮಕ್ಳು ಏನು ಹೇಳಿದ್ರು ಕಿವ್ಯಾಗೂ ಹೋಗುದಿಲ್ಲ, ತಲೆಯಾಗೂ ಹೋಗುದಿಲ್ಲ. ಹೆಣ್ಮಕ್ಳು ಏನು ಎದಕ್ಕೂ ಉಪಯೋಗ ಇಲ್ವ, ಗಂಡನ ಮನೆಗೆ ಹೋಗವು. ಗಂಡು ಮಕ್ಕಳಾದ್ರೆ ನಮ್ಮನ್ನ ಹಿಡಿದು ಸಾಕ್ತಾರ, ಅವರೇ ಎಲ್ಲ ಜಪಾನ್ ಜತ್ನ ಮಾಡೋದು. ಇವು ಹೆಣ್ಮಕ್ಳು ಎದಕ್ಕೂ ಉಪಯೋಗ ಇಲ್ಲ ಅನ್ನೋದು ಒಂದು ತಲೆಯಾಗ ಬಂದ್ಬಿಟ್ಟೈತಲ್ಲ. ಹಂಗಾಗಿ ಅರ್ಧ ನಿಮ್ಮಪ್ಪ ಅಷ್ಟೊಂದೆಲ್ಲ ಅಡ್ಡು ಹುರಿದು ಈಗೆಲ್ಲ ಕಳ್ಕೊಂಡು ಕುಂತಿದ್ದು. ಯಾಕವ ಏನು ಏನು ಕಳ್ಕೊಂಡು ಕುಂತಿದ್ದೆ? ಅದೇನ ದಂಧೆ ಮಾಡ್ತೀನಿ, ಅದಕ್ಕೆ ಮನಿ ನಮ್ಮ ಹೆಸ್ರಿಗಿರ್ಬೇಕು ಅಂದ್ರೆ ಲೋನ್ ಜಾಸ್ತಿ ಕೊಡ್ತಾರೆ, ನಿಮ್ಮ ಹೆಸ್ರಿಗಿದ್ರೆ ಕಡಿಮೆ ಕೊಡ್ತಾರೆ, ನಾನು ಒಳ್ಳೆ ದೊಡ್ಡ ಇದ್ರ ಪ್ರಮಾಣದ ಮಾಡ್ಬೇಕಂತ ಮಾಡೇನಿ. ಅದು ಏನೇನೋ ಸುಡ್ಗಾಡಿ ಹೇಳಿದ ನಿಮ್ಮ ಅಪ್ಪಗೋದ ಅರ್ಧಂಬರ್ಧ ತಿಳಿತೋ ಏನು ಸುಡ್ಗಾಡ, ಒಟ್ಟು ಮನಿನ ನಿಮ್ಮ ಅಣ್ಣನ ಹೆಸ್ರಿಗೆ ಮಾಡಿಟ್ಟ. ಅಲ್ಲ, ನೀವಿಬ್ರು ಬದುಕಿದ್ದಾಗ ಅವ್ನು ಕೊಡುವಂಥ ಕೆಲಸ ಏನಿತ್ತವ? ಮುಂದಾದ್ರೂ ಹಂಗ ಹೋಗಿತ್ತ, ಆದ್ರೆ ಹಂಗೆ ಕೊಡು ಕೆಲಸ ಏನಿತ್ತು? ಮಾಡಬಾರ್ದಾಗಿತ್ತವ ಈ ಕೆಲಸ, ಮಾಡಬಾರ್ದಾಗಿತ್ತು. ಎಷ್ಟು ಹೇಳಿದ್ನೆ ನಾನು, ಬೇಡ ಬೇಡ, ಒಬ್ಬಾಕಿದ್ ಲಗ್ನ ಆಗೈತಿ, ಇನ್ನೊಬ್ಬಕಿದು ಲಗ್ನ ಆಗೈತಿ, ಏನು ನಮಗಿದ್ದ 3 ಹೆಣ್ಮಕ್ಳು ಒಬ್ಬ ಹುಡುಗ, ಹೌದಾ? ಅದ್ರಾಗ ಇನ್ನೂ ಲಾಸ್ಟ್ನೇದಕ್ಕೆ ಅದಾಳ, ಆಕಿಗೆ ಇನ್ನೂ ಲಗ್ನ ಪಗ್ನ ಇಲ್ಲ. ಎಷ್ಟು ಹೇಳಿದೆ ಬೇಡ, ಬರಿಬೇಡ್ರಿ ಬರಿಬೇಡ್ರಿ, ಬರ ಬಂದು ಹೆಂಡ್ತಿ ಆಕೇನು ಬರಬರಿ ಇದ್ದಂಗಿಲ್ಲ ಅಷ್ಟು ಅಂತೇಳಿ ಎಷ್ಟು ಹೇಳಿದೆ. ಅಯ್ಯ ನನ್ನ ಮಗ ಜೋಪಾನ ಮಾಡ್ತಾನೆ, ನನ್ನ ಮಗ ಚಂದಾಗಿ ನೋಡ್ಕೊತಾನೆ, ಹೆಂಡ್ತಿ ಹೆಂಗಿದ್ರೆ ನಾಯಕ್ ತಲೆ ಕೆಡಿಸ್ಕೊಲಿ ಅಂತೇಳಿ ಅಂದು ಕುಣಿದು ಒಟ್ಟು ಎಷ್ಟು ಹೇಳಿದ್ರು ಕೇಳಲಾರ್ದಂಗೆ ಕಡೆಗೆ ಆಕಿನ್ನ ಅದು ಏನದ ಮನಿ ನಿಮ್ಮಪ್ಪ ಮಗ್ಗ ಹೆಸ್ರಿಗೆ ಬರ್ದ. ಒಂದೆರಡು ಒಂದು ಬರೆದು ಒಂದು ವಾರನೂ ಆಗಿಲ್ಲ ಚಂದಾಗಿ, ಅಷ್ಟ್ರಾಗ ಚಾಲು ಮಾಡ್ಕೊಂಡ್ಲು, ಮೆಲ್ಲಕ ಚಾಲು ಮಾಡ್ಕೊಂಡ್ಲು. ನನಗೆ ಗೊತ್ತಾಕಿತ್ತು ಕ್ರಮೇಣ, ವಟ ವಟ ಕಿಟಿ ಕಿಟಿ ವಟ ವಟ ಕಿಟಿ ಕಿಟಿ ಇದ್ದೇ ಇತ್ತು ಇವ್ರದ್ದು. ನಾ ಏನು ಮಾಡಿಬಿಟ್ಟೆ, ತಲೆ ಕೆಟ್ಟು ಬೇಡ ಬೇಡ್ತಿಗೆ ಇವ್ರದ್ದು ರಾಡಿ, ಇನ್ನು ಇದು ವಿಕೋಪಕ್ಕೆ ಹೋಗಿ ಮತ್ತೊಂದು ಜಗಳ ಜೂಟೆ ಆಗಕ್ಕಾದಿತ್ತು, ಬೇಡ ಅಂತೇಳಿ ಮೊದಲು ಚಲೋ ಸಂಬಂಧ ತಗದೆ. ಮೂರನೇದಕ್ಕಿಗೆ ಒಂದು ಒಳ್ಳೆ ಸಂಬಂಧ ಹುಡುಕೇ ಬಿಟ್ಟೆ, ಮದುವೆ ಮಾಡ್ಕೊಡೋಣ ಅಂತೇಳಿ.
ಅವ್ರು ಮತ್ತೆ ಸಾಧಾರಣ ಒಂಚೂರು ಬಂಗಾರ ಬೆಳ್ಳಿ ಹೇಳಾರ ನೋಡು ಮದುವೆ ಅಂದಮೇಲೆ. ಅದಕ್ಕೆ ಆಯ್ತು ಹಂಗಾರೆ ಮಾಡಿದ್ರ ಆತು ಅಂತಂದೇಳಿ ನಾವು ಇದು ಮಾಡಿ ನಿಮ್ಮಪ್ಪ ಏನಂದ ಹಿಂಗಂತಪ್ಪ, ಮತ್ತು ಅವ್ರು ಒಂದು 3 ತೊಲಿ 4 ತೊಲಿ ಬಂಗಾರ ಅನ್ನಕತ್ತಾರ, ಹುಡುಗ ಒಂದು ತೊಲಿ ಹಾಕ್ಬೇಕು, ಈಕಿಗೆ 3 ತೊಲಿ ಹಾಕ್ಬೇಕು, ಆಮೇಲೆ ಮದ್ವೆ ಮುಂಜಿ ಎಲ್ಲ ಇಷ್ಟು ರೊಕ್ಕನೂ ಕೊಡ್ಬೇಕು, ಇಷ್ಟೆಲ್ಲ ಮದ್ವೆನೂ ಮಾಡ್ಬೇಕು ಅಂತೇಳಿ ನಿಮ್ಮಪ್ಪ ಅಂದ. ನಿಮ್ಮಪ್ಪ ಅಂದ್ರೆ ಅವ್ರು ಏನು ಅನ್ಬೇಕು ಹೇಳೋದಕ್ಕೆ? ಅಪ್ಪ ಎಲ್ಲಿಂದ ತರಕೋಲಿ ರೊಕ್ಕನ, ಮದ್ವೆ ಬಂಗಾರಕ್ಕೆ ಅಷ್ಟು ಕೊಡು ಇಷ್ಟು ಕೊಡು ಅಂದ್ರೆ ಎಲ್ಲಿಂದ ಕೊಡಕೋಲಿ, ನಮ್ಮ ಅಂತೇಳಿ ಏನು ಇಲ್ಲ, ನೀವು ಮತ್ತೆ ಕೇಳಕ್ಕದು ಹೋಗ್ಬೇಡ್ರಿ, ನೀನೇ ಎಲ್ಲಿದಾರ ಹೊಂದಿಸ್ಕೊಟ್ಟು ಹೋಗಪ್ಪ ಅಂತಂದ. ನಿಮ್ಮಪ್ಪ ಅಯ್ಯೋ ಅವ ಇಲ್ಲ ಅಂತಾನಲ್ಲೇ, ಈಗ ಏನು ಮಾಡೋದು, ಮತ್ತು ಹಂಗಾರ ಈ ಸಂಬಂಧ ಬಿಟ್ಟು ಬೇರೆ ಯಾವ್ದಾರು ನೋಡಿದ್ರ ತಗೋ ಅಂದ. ಅಲ್ರಿ ಇಷ್ಟು ಚಲೋ ಸಂಬಂಧ, ಹುಡುಗಿ ಒಂದು ಬಂಗಾರದಂಗೆ ಇರ್ತೈತಿ, ಯಾಕೆ ಬೇಡ ಅಂತೀರಿ, ಕೊಟ್ಟು ಮದ್ವೆ ಮಾಡೋನ್ರಿ, ಯಾಕೆ ಅಂಥದ್ದೇನು ಇಲ್ಲದ ಪರಿಸ್ಥಿತಿ ಬಂದೈತಿ, ನಮ್ದ ಮನಿ ಇಲ್ಲನು ಸ್ವಂತ, ಏನೊಂದಿಟ್ಟು ಸಾಲ ತೆಗೆದಾದ್ರೂ ಮಾಡಕ್ಕೆ ಬರ್ತೈತಿ ಅಂತ ನಾ ಅಂದೆ. ಆಮೇಲೆ ನಿಮ್ಮ ಅಪ್ಪಗೂ ಯಾಕೆ ಅದು ಹೌದು ಅನ್ನಿಸ್ತಾ ಏನೋ ಯಾಕೆ ಬೇಕು ಬ್ಯಾಡ ತಡಿ ಅಂತೇಳಿ ಹಂಗಾರ ಮನೆ ಮ್ಯಾಗ ಈಗ ಆಲೆ ಬ್ಯಾಂಕ್ನಾಗ ಲೋನ್ ಐತಲ್ಲಪ್ಪ ಬರಲ್ಲ ಅಂದ. ಆಮೇಲೆ ನೆನಪು ಪಟ್ಟ ನಂಗೆ, ಮನೆ ಮ್ಯಾಗ ಲೋನು ಕಂಡಪಟ್ಟಿ ಲೋನ್ ತಗೊಂಡಿಯಪ್ಪ ಮನೆ ಮ್ಯಾಗ, ಮತ್ತು ಹಂಗಾರ ಅದು ಅಷ್ಟು ರೊಕ್ಕನೂ ಖರ್ಚೇ ಆಗ್ಬಿಡ್ತಾನು, ಒಂದು 10 ಲಕ್ಷ ರೂಪಾಯಿ ಕೊಡು ಹುಡುಗಿಗೆ ಒಂದು ಮದ್ವೆಗೆ ಆಕತಿ, ಒಂದು 10 ಲಕ್ಷ ರೂಪಾಯಿ ಅಂದ್ರೆ ಒಂದು 2-3 ತೊಲಿ 4 ತೊಲಿ ಬಂಗಾರ ಆಕತಿ, ಬಂಗಾರನೂ ಆಕತಿ, ಮದ್ವೆ ಖರ್ಚಿಗೆ ರೊಕ್ಕನೂ ಆಕತಿ, ಇಲ್ಲ ಅನ್ಬೇಡ ಕೊಡು ಅಂತ ಇವ್ರು ಅಂದ್ರು. ನಾ ಕೊಡಲ್ಲ, ನಾ ಮಾಡಲ್ಲ, ನಿಮ್ದೇನು ಹಚ್ಚಿರಿ ಇರೋದಾದ್ರಿ ಇರ್ರಿ, ಬೇಡಾರ ಹೋರಿ ಈ ಮನ್ಯಾಗ, ಏನು ನಿಮ್ದೇನು ಅಧಿಕಾರ ನಡಿತೈತಿ, ನಿಮ್ದೇನು ನಡಿತೈತಿ, ಈಗ ನೀವು ಭಾಳ ಮಾತಾಡಕ್ಕೆ ಹೋಗ್ಬೇಡ್ರಿ. ಎಷ್ಟು ಮಾತಾಡ್ತಾನೆ ಗೊತ್ತವ. ಹಾಂ, ನಾನು ನಿಮ್ಮ ಅಪ್ಪಗೆ ಹೇಳಿದ್ದೆ ಬೇಡ ಅವನ ಹೆಸ್ರಿಗೆ ಬರಿಬೇಡ್ರಿ ಅಂತೇಳಿ, ಅಯ್ಯೋ ನನ್ನ ಮಗ ಬಂಗಾರ ನಮ್ಮನ್ನು ಚಲೋ ನೋಡ್ಕೋತಾನ ಅಂತೇಳಿ ಬರ್ದಿದ್ದಕ್ಕೆ ಈಗ ಸರಿಯಾಗಿ ಅನುಭವಿಸಕತ್ತಾನ ಈಗ ನಿಮ್ಮಪ್ಪ. ಮನಿ ಬಿಟ್ಟು ಹೋಗಂದ, ಏನು ಮಾಡ್ತಿ ಹೇಳು. ಹೌದಾ, ಮನಿ ಬಿಟ್ಟು ಹೋಗೋದಾ? ಅಲ್ಲವಾ ಏನವ ನೀವು ಏನು ಗೊತ್ತಿದ್ದು ಮಾಡ್ತೀರಾ ಗೊತ್ತಿಲ್ದ ಮಾಡ್ತೀರಾ, ದೇವ್ರಿಗೆ ಗೊತ್ತವ ಆತಾಗ. ಅದು ಹೆಂಗ್ ಬಿ ಅಷ್ಟು ಸುಲಭ ಅಪ್ಪ ಅವನ ಹೆಸ್ರಿಗೆ ಬರೆದು ಬಿಟ್ಟ? ನಮ್ಮ ಯಾರ್ದು ಒಂದು ಸಹಿ ಬೇಡ ಮಾಡಿದ್ರಲ್ಲವ ಸಹಿ? ಯಾವಾಗ? ಬ್ಯಾಂಕಿನ ಲೋನ್ ತಗ್ಸಕತ್ತೀನಿ, ಅದಕ್ಕೆ ಒಂಚೂರು ಸಹಿ ಬೇಕಾಗೈತಿ ಅಂತೇಳಿ ನೀನು ಕೇಳಿದ್ನಲ್ಲ, ನೀನು ಮಾಡಿದಿ ಬಂದು. ಮನಿ ನಿಮ್ಮಪ್ಪ ಅವ್ರ ಹೆಸ್ರಿಗೆ ಬರೆಯತ್ತೀನಿ ಅಂತ ನಿನ್ ಮುಂದೆ ಹೇಳಲಿಲ್ಲ. ನೀನಾರ ಏನು ಓದಿ ನೋಡಿದ್ಯಾ ಕಾಗದ ಪತ್ರ? ಏನೂ ಇಲ್ಲ. ನಿಮ್ಗೆ ಒಪ್ಪಿಗೆ ಐತೆ ಅಂತ ಕೇಳಿದ್ರು, ಹ್ಞೂ ಅಂದು ಸಹಿ ಮಾಡಿದಿ.
ಏನವ ನೀನು ಸಹಿ ಮಾಡಿದ್ಯಾ?
ಮಾವ ನನಗೆ ಗೊತ್ತೇ ಇಲ್ಲ, ನಾ ಅದು ಹೆಂಗೆ ಸಹಿ ಮಾಡಿದೆ. ನಾ ಅನ್ಕೊಂಡೆ ಮನಿ ಮ್ಯಾಗ ಏನೋ ಲೋನ್ ತಗ್ಸಕತ್ತಾರಲ್ಲ ಅದಕ್ಕೆ ಸಹಿ ಹೆಣ್ಮಕ್ಳಿಗೆ ಬೇಕನ ಅಂತ ಕೇಳಾರ ಅನ್ಕೊಂಡು ಮಾಡಿದೆ. ನನ್ನ ಮುಂದೆ ನಮ್ಮಪ್ಪ ಅಂದೇ ಇಲ್ಲ ಮನಿ ಹಿಂಗೆ ಬರ್ದು ಕೊಡಕತ್ತಾರ ಅಂತೇಳಿ. ಅಲ್ವೇ ನೀನಾರ ಒಂದು ಮಾತು ಅನ್ಬಾರ್ದನ್ಬೆ? ಅಯ್ಯೋ ದೇವ್ರೇ, ನೀನಾರ ಒಂದು ಮಾತು ಅನ್ಬಾರ್ದನ ಅಂದ್ರೆ ನಿಮ್ಮ ಅಪ್ಪ ಹೋದ್ರೆ ಆಟ ಏನು ಸ್ವಲ್ಪ ಮಾಡ್ತಾನಲ್ವ? ಹಾಂ, ಅಲ್ಲ ಅವ ಏನು ಹೇಳಲಿಲ್ಲ ಕೇಳಿಲ್ಲ, ನಾನು ನಿನ್ನ ಮುಂದೆಲ್ಲ ಹೇಳಾರನ ಅಂತೇಳಿ ಮಾಡಿದ್ನಿ ಯವ್ವ. ನನಗೂ ಇದಷ್ಟು ಗೊತ್ತಿಲ್ಲ, ನನಗೂ ಹಿಂಗೆಲ್ಲ ಹೇಳಾರ್ದ ಕೇಳಾರ್ದ ಇದು ಮಾಡ್ಯಾರಂತ ಗೊತ್ತಿಲ್ಲ ಯವ್ವ ನನಗೂ. ನೀ ಬಂದಿದ್ದು ನೋಡಿ ಹಂಗಾರೆ ಮಾಡ್ಯಾರ ಸೈ, ನೀನು ಹೇಳ್ಯಾರ ಅಂತೇಳಿ ಮಾಡಿದ್ದೆ ನಾನು.
ಲೆಕ್ಕದಂತ ನೋಡಿದ್ರೆ ಅದ್ರ ಮ್ಯಾಗ ಏನ ನನ್ನ ಮಗನ್ ಸಹಿ ಹಾಕ್ಬೇಕು, ನನ್ನ ಮಗ ಸಹಿ ಮಾಡ್ಯಾನ.
ಹಾಂ, ಇಲ್ಲ ಅವ್ವ, ನನ್ನ ಗಂಡ ಏನು ಸಹಿ ಮಾಡ್ಯಾನ? ನಾನು ಒಬ್ಬಕ್ಕೆ ಬಂದಕ್ಕೆ. ಹೌದು, ನನ್ನ ಗಂಡ ಸಹಿ ಮಾಡಿಲ್ವೇ? ನಾ ಏನೋ ಹುಂಬ್ರಂಗ್ ಮಾಡೇನಿ, ನನ್ನ ಗಂಡ ಸಹಿ ಮಾಡಿಲ್ಲ. ಹೆಚ್ಚಿನ ಕಮ್ಮಿ ಹೇಳ್ಬೇಕಂದ್ರೆ ನನ್ನ ಮಗಳದ್ರಾಗ ಅಧಿಕಾರ ಇರ್ತೈತಿ, ಮತ್ತು ಮಗಳು ಮಾಡೋಕ್ಕಾಗಲ್ಲ ಸಣ್ಣಕ್ಕೆ ಅಂತೇಳಿ ಗಂಡನ ಕಡೆ ಮಾಡಿಸ್ಕೊಂತಾರ. ಹೌದು, ನನ್ನ ಗಂಡ ಸಹಿಯೇ ಮಾಡಿಲ್ಲಲ್ಲ. ಅವ್ವ ನಡಿಯವ್ವ ನೀನು, ಅದು ಹೆಂಗೆ ಆ ಹುಡುಗಿ ಮದ್ವೆಗೆ ಅವ್ನು ರೊಕ್ಕ ಕೊಡೋದಲ್ಲ ನಾನು ಕೇಳ್ತೇನೆ. ಏನು ಮನಿ ತನ್ನ ಹೆಸ್ರಿಗೆ ಮಾಡ್ಕೊಂಡ್ಬಿಟ್ರೆ ಅಕ್ಕಂಗ್ಯಾರಿಗೆ ಏಟೇಟಾರ ಒಟ್ಟು ಕೊಟ್ಟು ಮಾಡ್ಬೇಕು ಅನ್ನೋದು ಏನಾರ ಐತಿ ಅವಂಗ? ಸ್ವಲ್ಪ ಐತಿ ಅವಂಗ, ಬಿಡೋದು ಬೇಡ. ನಾವು 4 ದಿನ ಸೂಟಿ ಮಾಡಿದ್ರು ಅಡ್ಡಿಲ್ಲ ನನ್ನ ಕೆಲ್ಸಕ್ಕೆ. ನಡಿಯವ, ಬರ್ತೇನೆ. ಬಂದು ಅವ್ನು ಬೇಷ ಜಾಡಿಸ್ತೇನೆ ನಡಿ. ಓ ಹೌದನಾ? ಚಲೋ ಆತ್ ಬಿಡವ. ದೇವ್ರೆಲ್ಲ ಒಂದು ಬತ್ತಲ್ ಕೈ ಹಿಡ್ದ ಅದು ಹೆಂಗೆ ಅವ್ನು ನೆನಪಾಗಿಲ್ಲ ಏನಾಗಾರ? ಏನ ಸೈ ಯಾಕೆ ಬೇಕಂತ ನಂಗಾತ ಏನು ಯಾರಿಗೆ ಗೊತ್ತು. ಹೋಗ್ಲಿ, ಈಗ ಅದು ಮಾತು ಬೇಡ. ನಾ ಹೇಳ್ತೇನಲ್ಲ, ನೀನು ಹಂಗೆ ಮಾಡಂಗಾರ ಸೀದಾ ಇರೋಡಿಲ್ಲ, ನಿನ್ನ ಗಂಡನ್ನು ಕರ್ಕೊ, ನಿನ್ನ ಗಂಡನ್ನು ಕರ್ಕೊಂಡು ಬಾ. ಏನು ಅಂದ್ರೆ ಮಾತಾಡಕ್ ಬರ್ತೈತಿ.
ನನ್ನ ಮಗನ ಕಳಿಸ್ತೀನಿ, ಆದ್ರೆ ನಿಮ್ಮ ಗಂಡಗೆ ಒಂಚೂರು ಬುದ್ಧಿ ಭೇಟಿ ಆಗ್ಬೇಕು. ಅದಕ್ಕೆ ಬುದ್ಧಿ ಭೇಟಿ ಆಗ್ಬೇಕು ಅಂತಂದ್ರೆ ನಾ ಹೇಳ್ತೇನಲ್ಲ, ನನ್ನ ಸೊಸಿ ನನ್ನ ಮಗ ಸಹಿ ಮಾಡಿ ಅದರಿಂದ ಕುಲ್ಲ ಆಗ್ಬೇಕು ಅನ್ನೋದಾದ್ರೆ ಏನು, ನನ್ನ ಸೊಸಿಗೂ ಆಟ ಆಟ ಒಂದು ಭಾಳ ಅಂದ್ರೆ ಒಂದು 2 ತೊಲಿ ಬಂಗಾರ ಕೊಡ್ಬೇಕು, ಇಲ್ಲ ಒಂದು 2-3 ಲಕ್ಷ ರೂಪಾಯಿ ರೊಕ್ಕನಾರ ಕೊಡ್ಬೇಕು. ಅಂದರೆ ಸಹಿ ಮಾಡೋದು, ಇಲ್ಲ ಅಂದ್ರೆ ಸಹಿ ಮಾಡಲ್ಲ. ಕೇಸ್ ಹಾಕ್ತೇವೆ ನಾವು ಅದ್ರ ಮೇಲೆ, ಕೇಸ್ ನಡೆಸ್ಲೇವ.
ಇವ್ರಿ ಬಿಡ್ರಿ ಹೋಲತ್ತ, ಎದಕ್ ಬೇಕು ನಮ್ಗೆ ಅವ್ರದ್ದು? ನಾವೇ ದುಡ್ಕೊಂಡು ತಿಂತೇವಿಲ್ಲ, ನಮ್ಗೆ ಯಾಕೆ ಬೇಕಪ್ಪ ಮತ್ತೊಬ್ಬರದು?
ನೀ ಬಾಯಿ ಮುಚ್ಕೊಂಡಿರು, ನಿನಗೆ ಗೊತ್ತಾಗಲ್ಲ ಏನು ಯಾಕೆ ಬೇಕಂತ ಮತ್ತೊಬ್ಬರದು ಎಲ್ಲ ಬೇಕು. ನೀ ಸ್ವಲ್ಪ ಸುಮ್ಮನಿರು.
ಅವ ಬರ್ತೇವೆ ತಡಿ, ನಾನು ಇವರು ಬರ್ತೇವೆ, ಬಂದು ಮಾತಾಡ್ತೀವಿ. ಏನು ಇದನ್ನ ಇಷ್ಟಕ್ಕಂತೂ ಬಿಡುವುದಿಲ್ಲ.